ನೋಡಲ್ಲಿ ಓಹೋ ನೇಗಿಲ ಹಿಡಿದು ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ, ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೇ ಇಹಪರ ಸಾಧನವು. ಕಷ್ಟದೊಳನ್ನವ ದುಡಿವನೆ ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಹೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಲೋಕದೊಳೇನೆ ನಡೆಯುತ್ತಲಿರಲಿ, ತನ್ನೀ ಕಾರ್ಯವ ಬಿಡದೆಂದೋ.
ಧನ್ಯವಾದಗಳು. ಎಲ್ಲ ಕುತ್ಕೊಳ್ಳಿ ದಯಮಾಡಿ. ವೇದಿಕೆ ಮೇಲೆ ಇರ್ತಕ್ಕಂಥ ಮುಖಂಡರು ಕುತ್ಕೋಬೇಕು. ಈಗ ಸಭೆಯನ್ನು ಕುರಿತು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಜನತಾದಳ ಜಾತೀಯ ಪಕ್ಷದ ಅಧ್ಯಕ್ಷರಾದ ಎಂ ಮುನ್ಸೋಮಣ್ಣವರು ದಯಮಾಡಿ ಇಲ್ಲಿ ಗೋಡೆ ಹತ್ರ ಬರಬೇಕು. ಎಂ ಮುನ್ಸ್ವಾಮಿ ಅವರು ದಯಮಾಡಿ ಎಲ್ಲ ಕುಳಿತುಕೊಳ್ಳಿ ಅಣ್ಣ, ಎಲ್ಲ ಕುಳಿತುಕೋಬೇಕು ದಯಮಾಡಿ. ಮುನ್ಸೋಮಣ್ಣವರು ಅಣ್ಣ. ಅಣ್ಣ, ಎಲ್ಲ ಕುಳಿತುಕೊಳ್ಳಿ ದಯ.
ಕರ್ನಾಟಕ ರಾಜ್ಯ ಯುವ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಅವರೇ, ಈ ಸಮಾರಂಭದ ಆಗಿರ್ತಕ್ಕಂಥ ಅಣ್ಣನಪ್ಪರವರೇ, ವಿಧಾನ ಪರಿಷತ್ ಶರಣ ಸಾಹೇಬ್ರೆ, ಈಗ ತಾನೇ ಯುವಕರನ್ನ ನಿಮ್ಮನ್ನ ಉದ್ದೇಶಿಸಿ ಮಾತಾಡ್ತಕ್ಕಂಥ ಜಗದೀಶ್ ಅಣ್ಣವರೇ, ಅಣ್ಣವರು ಮತ್ತು ನಿಖಿಲ್ ಕುಮಾರಸ್ವಾಮಿ ಅವರು ಸಾಂಕೇತಿಕವಾಗಿ ವಾರ್ಡ್ ವೈಸ್ 11 ವಾರ್ಡ್ಗೂ ಒಟ್ಟಿಗೆ ಮೆಂಬರ್ಶಿಪ್ ಮಾಡುವಂಥದ್ದು ಕಾರ್ಯಕ್ರಮ ಪ್ರಾರಂಭ ಮಾಡ್ತೀವಿ. ತದನಂತರ ನಾವು ವಾರ್ಡ್ ಅಧ್ಯಕ್ಷ ಮುಖಾಂತರ ಇವತ್ತು ಮುಂದೆ BBMP ಚುನಾವಣೆ ಇರ್ಬೋದು, ಪುರಸಭೆ ಚುನಾವಣೆ, ಅದೇ ರೀತಿ ನಮ್ಮ ಚಿಕ್ಕಬಾಣವರ ಕೆಲವು ಪ್ರಮುಖ ಮುಖಂಡರು ವರದರಾಜು, ಗೋವಿಂದರಾಜು ಇವರೆಲ್ಲ ಬಂದಿದ್ದಾರೆ. ದಯವಿಟ್ಟು ಬಂದಿದ್ರ ವಿಜಯ್ ಕುಮಾರ್, ನಮ್ಮ ಚೊಕ್ಕಸರವಣ್ಣ ವಿಜಯ್ ಕುಮಾರ್ ಅವರು, ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು ಪ್ರಾರಂಭಿಕವಾಗಿ
ಕಡೆ ಸೈಟ್ ತಗೊಂಡ್ರು. ಆ ಮಧ್ಯಮ ವರ್ಗದ ಜನ ರೆವಿನ್ಯೂ ಪ್ರದೇಶಗಳಲ್ಲಿ 4,000, 3,000, 5,000 ಸೈಟ್ ಕೊಂಡ್ಕೊಂಡ್ರು. ಅವ್ರಿಗೆ ಯಾವುದೇ ಮೂಲಭೂತ ಸೌಲಭ್ಯಗಳು ಇರಲಿಲ್ಲ. ಕುಡಿಯೋಕ್ಕೆ ನೀರಿಲ್ಲ, ಲೈಟ್ ಇಲ್ಲ, ರಸ್ತೆ ಇಲ್ಲ. ಆ ಸಂದರ್ಭದಲ್ಲಿ ಸನ್ಮಾನ್ಯ ಅಪ್ಪಾಜಿಯವರು ಚಿಂತನೆ ಮಾಡಿ ಇಡೀ ಬೆಂಗಳೂರು ಸರೌಂಡಿಂಗ್ ಎಲ್ಲ 7 ನಗರಸಭೆಗಳನ್ನು, ಒಂದು ಪುರಸಭೆಗಳನ್ನು ರಚನೆ ಮಾಡಿ ಅದರ ಮುಖೇನ ಅಭಿವೃದ್ಧಿ ಆಗಬೇಕು ಅಂತ ಹೇಳಿ ಈ ರಚನೆ ಮಾಡಿದಂಥದ್ದು. ಮತ್ತೆ 66 ವಾರ್ಡ್ಗಳೇನಿತ್ತು ಅದನ್ನು 100 ವಾರ್ಡ್ಗಳಾಗಿ ಹೆಚ್ಚಿನ ಮಾಡಿ. ಯಾರು ದಯಮಾಡಿ ಇನ್ನೊಂದು ಸ್ವಲ್ಪ ಹೊತ್ತು, ಯಾಕೆಲ್ಲ ನಮ್ಮ ಮಾತಾಡ್ತಾರೆ, ದಯಮಾಡಿ ಯಾರು ಇದೆ ಸ್ವಲ್ಪ ಹೊತ್ತು. ಹಾಗಾಗಿ ಅವತ್ತು ರಚನೆ ಮಾಡಿದ್ದಕ್ಕೆ ಇವತ್ತು ಎಲ್ಲ ಬೃಹತ್ ಬೆಂಗಳೂರು ಆಯಿತು. ಇವತ್ತು ಅವತ್ತು ನಗರಸಭೆಗಳು ಆಗಿದ್ದಕ್ಕೆ ಇವೆಲ್ಲ ಅಭಿವೃದ್ಧಿಗಳಾಯಿತು. ಅವತ್ತೇನು ನೀವೆಲ್ಲ GPA ಮೇಲೆ ಇವೆಲ್ಲ ಕೊಂಡ್ಕೊಂಡಿದ್ರಿ, 3,000 4,000 ಕೊಂಡ್ಕೊಂಡಿದ್ರಿ GPA, ಅದಕ್ಕೆ ಯಾವುದೇ ಆಧಾರ ಇರಲಿಲ್ಲ. ಅವತ್ತು ನಾನು ಪ್ರಥಮ ಅಧ್ಯಕ್ಷನಾಗಿ ನಗರಸಭೆಗೆ ಆದಾಗ ಅವತ್ತು ಸರ್ಕಾರದಲ್ಲಿ ಮತ್ತೆ ಕಾನೂನಲ್ಲಿ ಹೋರಾಟ ಮಾಡಿ ಇವೆಲ್ಲವನ್ನು ಸಕ್ರಮ ಮಾಡಬೇಕು, ಬಡವರಿಗೆ ಇವತ್ತು.
ಈ ಒಂದು ಬೃಹತ್ ಜನಸ್ತೋಮದ ಮಧ್ಯೆ ಈ ಒಂದು ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆ ನೀಡೋಕೆ ಬಂದಿರೋ ನಮ್ಮ ನಿಖಿಲ್ ಕುಮಾರಣ್ಣರವರೇ, ಅದೇ ರೀತಿ ಇನ್ನೊಬ್ರು ಯಾವಾಗ್ಲೂ ಸಹ ನಾನು ನೀರಾವರಿ ವಿಚಾರದಲ್ಲಿರ್ಬೋದು, ರೈತರ ವಿಚಾರದಲ್ಲಿರ್ಬೋದು, ಅಥವಾ ಈ ರಾಜ್ಯದ ಯುವಕರು, ಮಹಿಳೆಯರು ಪರವಾಗಿ ಯಾರಾದ್ರೂ ಈ ರಾಜ್ಯದಲ್ಲಿ ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದಾರೆ ಅಂತಂದ್ರೆ ಅದು ಇವತ್ತು ಸುಮಾರು 93 ಈ ಇಳಿ ವಯಸ್ಸಿನಲ್ಲೂ ಸಹ ಪೂಜ್ಯ ದೇವೇಗೌಡರು ಸಾಹೇಬರು ಬೆಂಗಳೂರು ನಗರದ ಕುಡಿಯುವ ನೀರಿನ ವಿಚಾರದಲ್ಲಿ ಇವತ್ತು ರಾಜ್ಯಸಭೆಯಲ್ಲಿ ಹೋರಾಟವನ್ನ ಮಾಡ್ತಾ ಇರ್ತಕ್ಕಂಥದ್ದನ್ನ ತಾವೆಲ್ಲ ನೋಡ್ತಾ ಇದ್ದೀವಿ. ಮುಖಂಡರು ಮತ್ತೆ ಎಲ್ಲ ನಮ್ಮ ನಾಯಕರು ಹೇಳ್ತಾ ಇದ್ರು, ಏನಿವತ್ತು ಇಂದಿರಾನಗರದಿಂದ ನಮ್ಮ ಕೋರಮಂಗಲಕ್ಕೆ ಏನಿವತ್ತು ರಿಂಗ್ ರೋಡ್ ಅನ್ನು ಮಾಡಿದ್ರು, ಇವತ್ತು ಅಲ್ಲಿ ಸಾವಿರಾರು ಇವತ್ತು IT sector ಕಂಪನಿಗಳು ಬಂದಿದ್ದಾವೆ. ಅದಕ್ಕೆ ಕಾರಣಕರ್ತರು ಪೂಜ್ಯ ದೇವೇಗೌಡರು ಸಾಹೇಬರು.